ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಎಲ್ಲರಿಗೂ ಶಿವಕೋರ್ಯಕ್ಕೆ ಆಗಮಿಸಿರುವ ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಕ್ರಿಯಾಶೀಲರು ಜಗಮಾ ಪ್ರೇಮಿಗಳು ಆದ ಶ್ರೀಯುತ ಕೊಲ್ಲಿಗಪ್ಪ ಸುಡಳಿಯವರೇ ಆತ್ಮೀಯರು ಸಹಚಿಂತಕರು ಆದ ಶ್ರೀಯುತ ನಾಲಿಂಗಯ್ಯ ಅವರೇ ಈ ಸಮಾಜಕ್ಕೆ ಅತ್ಯವಶ್ಯವಾಗಿ ಮುನ್ನುಡಿಯನ್ನು ಬರೆಯುವ ಶ್ರೀಯುತ ಗುರುಪಾದ್ ಹೆಬ್ಬಾಳ್ ಅವರೇ ಆತ್ಮೀಯರು ಪ್ರೀತಿಯ ಪಾತ್ರರಾದ ಶ್ರೀಯುತ ಮಲ್ಲಿಕಾರ್ಜುನ್ ನಾಟೇಕಾರ್ ಅವರೇ ಆತ್ಮೀಯರು ನನ್ನ ತಮ್ಮನ ಸಹೋದರರಾದ ಶ್ರೀಯುತ ರಾಜಯ್ಯ ಮಠ್ ರವರೇ ಆತ್ಮೀಯರು ಶ್ರೀಯುತರು ಆದ ಪಾವಡೆಪ್ಪ ತಾಮ್ರಳೆ ಅವರೇ ಈ ಉದ್ಘಾಟನಾ ಸಮಾರಂಭದಲ್ಲಿ ಆಗಮಿಸಿರುವ ಎಲ್ಲ ತಾಯಿಯಂದಿರಲಿ ಮುದ್ದು ಮಕ್ಕಳೇ ನಿಮ್ಮೆಲ್ಲರ ಹತ್ರ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸ್ತೇನೆ ಸಂಗಮೇಶ್ ಮೊದಲಿಂದ ಮಾಡಬೇಕು ಮಾಡಬೇಕು ಅನ್ಕೊಂಡು ಬಹಳ ಪ್ರಯತ್ನವನ್ನ ಪಡ್ತಿದ್ದ ಇಂಥ ಒಂದು ಪ್ರಯತ್ನದ ಸಂದರ್ಭದಲ್ಲಿ ಮಕ್ಕಳಿಗೆ ಶಿಕ್ಷಣದ ಒಂದು ಗುರುಕುಲ ತೆಗೆದಿರೋದು ನಮ್ಮ ಕುಂಟೋಜಿಗೆ ಒಂದು ಅಭಿಮಾನದ ಸಂಗತಿ ಇಡೀ ಕುಂಟೋಜಿಯ ಮಕ್ಕಳು ಸಂಸ್ಕಾರವಂತರಾಗಬೇಕು ಬಸವಾದಿ ಶಿವಶರಣರ ವಚನಗಳನ್ನ ಮನಮುಟ್ಟವಾಗಿ ಮಾತನಾಡಬೇಕು ಪ್ರತಿ ಮಗುವು ವಚನಗಳನ್ನ ಕಂಠಪಾಠ ಮಾಡಬೇಕು ಬಸವಾದಿ ಶಿವಶರಣರ ವಚನ ಏನು ಸಾಹಿತ್ಯ ಅದಲ್ಲ ಅದು ವಿಶ್ವಕ್ಕೆ ಪರಿಚಯ ಮಾಡಿಸುವ ಕೆಲಸ ಯಾರಿಂದ ಆಗ್ಬೇಕು ಅಂದ್ರೆ ಅದು ಗುಂಪೂಜಿ ಮಕ್ಕಳಿಂದಲೂ ವಿಶ್ವಕ್ಕೆ ಪರಿಚಯ ಮಾಡಿಸುವಂಥ ಕೆಲಸವನ್ನು ಮಾಡಬೇಕು ಮಕ್ಕಳಲ್ಲಿ ಬೌದ್ಧಿಕ ಸಂಸ್ಕಾರ ಶಿಕ್ಷಣವನ್ನು ಯಾವ ಗುರುವಾದವರು ನೀಡ್ತಾರೋ ಅಂಥ ಮಕ್ಕಳ ಭೌದ್ಧಿಕ ವಿಕಸನವನ್ನಾಗ್ತದೆ ಮಕ್ಕಳ ಬೌದ್ಧಿಕ ಬೆಳಕಿಗೆ ಶಿಕ್ಷಣ ಅನ್ನೋದು ಬಹಳ ಅವಶ್ಯವಿದೆ ಈ ನಿಟ್ಟಿನೊಳಗೆ ಶಿಕ್ಷಕರು ತಾವಿರದ ಶಿಕ್ಷಣವನ್ನ ಮಕ್ಕಳಿಗೆ ದಾರಿ ಎನ್ನುವುದರ ಮೂಲಕ ಮಕ್ಕಳದ ಬೆಳವಣಿಗೆಗೆ ಸಹಕಾರಿಯಾಗಿರುವ ಶಿಕ್ಷಣವನ್ನ ಆ ಮಕ್ಕಳಿಗೆ ನೀಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹುಶಃ ನಮ್ಮ ಅಧ್ಯಕ್ಷರು ನಮ್ಮ ಗುರುಪ್ರ ಬಹಳ ಅರ್ಜೆಂಟ್ ಆಗಿ ಹೊರಗೆ ಹೋಗಿರೋ ಹೊರಗೆ ಹೋಗ್ಬೇಕಾಗಿರೋದ್ರಿಂದ ಅವರು ನಾಷ್ಟ ಮಾಡ್ಕೊಂಡೇ ಹೋಗ್ಬೇಕಂತ ನಾನು ಹೇಳಿದ್ದೇನೆ ಅವ್ರಿಗೆ ಅದಕ್ಕೆ ಎಲ್ಲ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ ಸಣ್ಣ ಏನೋ ಪ್ರಯತ್ನ ಮಾಡಕ್ಕೆ ತಾನೆ ನಮ್ಮ ಊರಿಗೆ ಬಂದು ಊರಿನ ಎಲ್ಲ ಮುಖಂಡರು ಇರೋ ಒಂದು ಸರ್ಕಾರ ಕೊಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲಾ ಮಕ್ಕಳಿಗೆ ಶುಭವಾಗಲಿ ಇವತ್ತಿಗೆ ಮಕ್ಕಳು ಹೆಂಗೆ ತಯಾರಾಗಬೇಕಾದ್ರೆ ಅದು ಗುಂಡೋಜಿ ಊರವರು ಕೀರ್ತಿ ಹೆಚ್ಚಾಗಂಗ ಮಕ್ಕಳನ್ನ ಮಕ್ಕಳನ್ನು ತಯಾರು ಮಾಡಬೇಕು ಅಂತ ನಮಗೆಲ್ಲ ಆಶೀರ್ವಾದ ಮಾಡ್ತೇನೆ ಎಲ್ಲರಿ ವಿಷಯಗಳನ್ನ ಸಲ್ಲಿಸಿ अंदर आ जा रे ये 1 2 फुट के अंदर अंदर तो पसंद ना हो चलिए थाना होंगे ये अंदर थे अंदर थे वो अंदर थे मतलब संबंधित टेंशन मतलब मतलब सब ये गेम होवे हम नहीं हो अपन 여기서